ಮಂಗಳೂರಿನ ಪಡೀಲ್ ಮುಖ್ಯ ರಸ್ತೆಯ ಬಳಿ ಕಳೆದ ಹಲವು ವರ್ಷಗಳಿಂದ ಹೂ ಮಾರಿ ಬೀದಿ ವ್ಯಾಪಾರ ಮಾಡುವಂತಹ ಮೂಲಕ ಜೀವನ ನಿರ್ವಹಿಸುತ್ತಿರುವಂತಹ ಚಂದ್ರಹಾಸ ಪೂಜಾರಿ ಎಂಬುವರಿಗೆ ಕಳೆದ ಕೆಲವು ದಿನಗಳಿಂದ ಹಫ್ತಾ ವಸೂಲಿ ಹೆಸರಿನಲ್ಲಿ ಕಿರುಕುಳ ನಡೆಯುತ್ತಿದೆ ಎಂದು ಆರೋಪಿಸಲಾಗಿದೆ. ಈ ಕುರಿತ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಸ್ಥಳೀಯ ಮಾಜಿ ಕಾರ್ಪೊರೇಟರ್ ಓರ್ವರ ಹೆಸರು ಇದರ ಹಿಂದೆ ಇದ್ದು, ಹಫ್ತಾ ವಸೂಲಿ ಮಾಡ್ತಿರುವವರ ಬಗ್ಗೆ ಚಂದ್ರಹಾಸ್ ಪೂಜಾರಿ ವಿಡಿಯೋ ಮೂಲಕ ಚಿತ್ರಿಸಿದ ಹೇಳಿಕೆಯ ಆರೋಪವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಇದನ್ನ ಪ್ರಶ್ನಿಸಲು ಬಂದ ಅಲಪೆ ವಾರ್ಡ್ ಮಹಿಳೆಯೋರ್ವಳು ಅಂಗವಿಕಲ ಬೀದಿ ವ್ಯಾಪಾರಿಗೆ ತರಾಟೆಗೆ ತೆಗೆದುಕೊಂಡಾಗ ಸ್ಥಳದಿಂದ ಕಲ್ಕಿದ್ದಾರೆ.
ಅಂಗಡಿ ಯಾರಂದ?
ಏರು? ವಿಜಯಕುಮಾರ್ ದೇರ ಬಂದ ಅಕ್ಲೆ ಹಪ್ತ ವಸೂಲು ಮನ್ಪುನ ಅಂದುಂಡ? ಹಪ್ತ ವಸೂಲಿ ದಾಗಿ ಈ ಅಂಗವಿಕಲರ ದಾಗಿ ಹಪ್ತ ವಸೂಲಿ? ಈ ಕೈನೆ ಈ ಕೈಕಾರ್ ಪತ್ತೊಂದು ಬೆನ್ಪುನ ಅಕ್ಲೆ ದಾಗಿ ಹಪ್ತ ವಸೂಲಿ ಮನ್ಪೊಡು? ದಾಗಿ ಈರ್ಲ ಈರ್ಲ ಏತು ಟಾರ್ಚರ್ ಮಾಡ್ತಾರೆ ಮೊಬೈಲ್? ಈರ್ ಏತು ಟಾರ್ಚರ್ ಮಾಡ್ತಾರೆ ಮೊಬೈಲ್ ದಾಗಿ? ಈರ್ ಮೊಬೈಲ್ ದಾಗಿ ದೆಪ್ಪುನಿ ದಾಗ್ ನಿಕಲ ಒಂದು ರೌಡಿಸಮ್ ಮನ್ಪುನ? ಕೋಡೆ ಬತ್ತ ಧಮ್ಕಿ ಬಾರ್ದು, ಕೋಡೆ ಬತ್ತ ಧಮ್ಕಿ ಬಾರ್ದು ಪೋತೇರು ವಿಜಯಕುಮಾರ್. ಹಾಂ ಹಾಂ, ಮುರಣಿ ಈರು ಮಂತ್ ಪೋಯ್ ದಾನ ಎಂಕುಲು ಅಂಗವಿಕಲ ಬೆನಿಯಾರ ಇಜ್ಜೆ ಎಂಕುಲು ಅಂದೆ.
ಉಪಕಾರ ಮಾಡ್ತಾರೆ ಪೋಯಿನಿ, ಎಡ್ಡೆ ಪೋಯಿನಿ. ಶಾರದೋತ್ಸವದ ತಂದು ಯಾವ ಶಾರದೆಗೆ.
ಸಾವಿರದ ವರ್ಷ ಆಯ್ತು ಧಮ್ಕಿ ಹಪ್ತ ವಸೂಲಿಗೆ ಬತ್ತಿದ್ದಾರೆ. ಏನ ಈ ಕೈಕಾರ್ ಬರ್ತದೆ ಹಂಗೆ ಕೊರ್ಪುಜಿ ಬಂತೆ ಅಂದಾಯ ಕೊರಡು. ಹಾಂ ಹಾಂ, ಕೇಳಲೆ ಕೇಳಲೆ. ಹಾಂ, ಪೂರ ಮಲ್ಪೆ ಅವೇ. ನಾನು ಸಿದ್ದರಾಮಯ್ಯ ನಿಕಲು ಪೂರ ಪಾಡುವೆ, ಪೂರ ಮೀಡಿಯಾಡ್ ಪಾಡುವೆ. ನಿಕುಲು ಪಾಡೋಡೊಂದೇ ಮಲ್ಪುನ ಆಯ್ತಾ ಈತ್. ಹಾಂ, ಮಲ್ಪ ಅವೇ. ಅಂಗವಿಕಲ ಬೆಂಡ್ರ ಬುಡ್ರ ಇಜ್ಜ ದೇ ಈರು ಉಂಡತೆ. ಈರು ಈ ನಮ್ನೆ ಮಲ್ಪರ ಬಲ್ಲಿ. ಈ ಒಂಜಿ ಪಾಪದಕ್ಲು ಬೆಂದು ತಿನ್ಪನಕ್ಲಿ. ಹಾಂ ಹಾಂ, ಅವೇ. ಈರು ಈ ನಮ್ನೆ ಮಲ್ಪರ ಬಲ್ಲಿ. ಈ ಜನ ಪೂರ ಕಡಪುರ್ದು ದಾದೆ ನಿಕಲ್ನ ಒಂಜಿ. ಹಾಂ, ಅವೇ.
ಕಾರ್ಪೊರೇಷನ್ ಜನ ಬರಿಯರ ಯಾವ ಇದೆ?
ಕಾರ್ಪೊರೇಷನ್ ಬರಡಿ ಅಗ್ಲೆ ಅಗಲ ಪಂತಾನು ಅವೇ ಪಾತೆರ್ದೆ. ಹಾಂ ಹಾಂ ಹಾಂ, ಅನ್ಯಾಯ ಮಲ್ಪೇರನೆ ಬರ್ಪುನದೆ, ಅನ್ಯಾಯ ಮಲ್ಪೇರಗಂದೇ ಬರ್ಪುನದೆ. ಅಂದ್ ಅಂದ್. ಹಾಂ.
ಸರ್, ಇಲ್ಲಿ ಒಬ್ಬ ರೌಡಿಸಮ್ ಮಾಡ್ತಾ ಇದ್ದಾರೆ, ಅಂಗವಿಕಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಾಡುವಾಗ ಇಲ್ಲಿ ಕಾರ್ಪೊರೇಟ್ನವರಿಗೆ ಧಮಕಿ ಹಾಕ್ತಾ ಇದ್ದಾನೆ ಒಬ್ಬ. ಹೌದು, ಹಾಂ, ಕಾರ್ಪೊರೇಟ್ನವರಿಗೆ ಒಂದು ಬೇಡದೆಲ್ಲ ಮಾತಾಡ್ತಾ ಇದ್ದಾರೆ ಇಲ್ಲಿ. ಸರ್, ಒಂದು ನೋಡಿ.
ಸರ್, ಹೌದು, ಇವರು ಹಾಗೆ ಹೇಳ್ತಿದ್ದಾರೆ. ಧಮಕಿ ಹಾಕೋದು ಯಾರಂತ ಈಗ ಗೊತ್ತಾಗ್ತದೆ ಬಂದು ಇಲ್ಲಿ. ಹೌದು ಸರ್.
ಧಮಕಿ ಹಾಕ್ತಾ ಕೇಂದ್ರ ಬರ್ತೀನಿ, ಮಾತಾಡ ಬರ್ತೀನಿ.
ಇವರು ಒಂದು.
ಧಮಕಿ ಮಾಡಿ ಮಾತಾಡಿ.